ಹೆಸರು ಸುಚಿತ್ರಾ ಗೋಪಿನಾಥ್ ಅಂತ, ಜಾಲಗೆ ಗ್ರಾಮ ಪಂಚಾಯತಿಯಿಂದ ಕಂಟೆಸ್ಟ್ ಮಾಡ್ತಾ ಇದ್ದೀವಿ.
ದಯವಿಟ್ಟು.
ಹೆಗ್ನಳ್ಳಿ ಮತ್ತು ಬೋಯಿಪಾಳ್ಯ.
ಮತದಾರನ ನಮ್ಮ ವಾಹಿನಿ ಮೂಲಕ ಯಾವ ರೀತಿ ಮತಯಾಚನೆ ಮಾಡ್ತೀರಾ ಮೇಡಮ್?
ಊರು ಅಭಿವೃದ್ಧಿಗೋಸ್ಕರ ಇದು ಮಾಡ್ತಾ ಇದ್ದೀರಿ. ಎಲ್ಲರೂ ಆಟೋ ಮತ್ತು ತೆಂಗಿನ ಗುರ್ತಿಗೆ ವೋಟ್ ಮಾಡಬೇಕು ದಯವಿಟ್ಟು.
ಓಕೆ ಓಕೆ.
ನನ್ನ ಹೆಸರು ಅಪ್ಪಯ್ಯ BM ಅಂತ. ನಾನು ಈ ಸರಿ ಜಾಲ್ಗೆ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ನಿಂತ್ಕೊಂಡಿದ್ದೀನಿ. ನಾನು ಯಗ್ನಹಳ್ಳಿ ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ ಪುರುಷ ಸ್ಥಾನಕ್ಕೆ ನಾನು ಸ್ಪರ್ಧೆ ಮಾಡ್ತಾಯಿದ್ದೀನಿ. ಇಷ್ಟು ವರ್ಷ ಸುಮಾರು 20 ವರ್ಷದಿಂದ ನಾವು ಆಡಳಿತ ನೋಡಿದ್ವಿ, ಯಾವುದೇ ಥರದ ಅಭಿವೃದ್ಧಿ ಆಗಿಲ್ಲ. ನಾನು ಒಂದು ಕಂಪ್ನಿ ಕೆಲ್ಸಕ್ಕೆ ಹೋಗ್ತಾಯಿದ್ದೆ. ನಮ್ಮದು ವಿದ್ಯಾಭ್ಯಾಸ ಬಂದು MA history ಮುಗ್ದೈತೆ. ಇಷ್ಟು ದಿನ ನಮ್ಮ ಊರು ಎರಡು ಊರುಗಳಲ್ಲಿ ವ್ಯವಸ್ಥೆ ನೋಡಿದೆ, ಯಾವುದೇ ಥರದ ಅಭಿವೃದ್ಧಿ ಆಗಿಲ್ಲ. ನಮ್ಮ ಜನನಾಯಕರನ್ನೆಲ್ಲ ನಂಬಿ ನಂಬಿ ನಮ್ಮವರು ಮತ್ತು ನಮ್ಮ ಜನಾಂಗದವರೆಲ್ಲ ಈ ಥರ ಯಾವುದೇ ಥರ ಈ ಆಮಿಷಗಳು ಒಡ್ಡಿಯಾಗಿ ನಮ್ಮವ್ರು ಏನಾಗಿದ್ದಾರೆ ಅಂದರೆ, ಇವತ್ತು ಈ ಕಾಸು ಕೊಡ್ತಾರೆ ಅಂತ ಅಂದ್ಬಿಟ್ಟು ಪಾಪ ಓಟ್ಗಳೆಲ್ಲ ಆ ಕಡೆ ಹಾಕ್ಕೊಂಡು ಈ ಕಡೆ ಹಾಕ್ಕೊಂಡು ಹಿಂದೆ ಮುಂದೆ ಆಗ್ತಾಯಿದ್ವು. ಆದ್ದರಿಂದ ನಾವು ಈ ಸತಿ ಸುಮಾರು ಒಂದು 6 ತಿಂಗಳಿಂದ ಗ್ರಾಮ ಪಂಚಾಯತಿ ಎಲೆಕ್ಷನ್ ಬರುತ್ತೆ ಅಂತ ಕಾಯ್ಕೊಂಡಿದ್ದು, ನಮ್ಮ ಯುವ ಜನಾಂಗ ಏನೈತೆ ಎಲ್ಲರೂ ಕೈ ಜೋಡಿಸಿ, ಯುವ ಜನಾಂಗ ಮತ್ತು 3 ಊರಿನ ಗ್ರಾಮಸ್ಥರು ಎಲ್ಲರ ಹತ್ರ ಮೊದಲೇ ನಾವು ಸಭೆ ಮಾಡಿ, ಈ ಮುಂದಿನ ಸರಿ ಏನು ಗ್ರಾಮ ಸಭೆ ಗ್ರಾಮ ಪಂಚಾಯತಿ ಬರುತ್ತೋ ಆ ಗ್ರಾಮ ಪಂಚಾಯತಿಯಲ್ಲಿ ನಾವು ಚೇಂಜ್ ಮಾಡೋಣ, ಒಂದು ಸತಿ ಚೇಂಜ್ ಮಾಡಿದ್ರೆ ತಾನಾಗಿ ತಾನೇ ಅಭಿವೃದ್ಧಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇವತ್ತಿನ ಸಮಸ್ಯೆಗಳೇನೈತೆ ಅಂದರೆ, ನಮ್ಮೂರಲ್ಲಿ ಈ ಊರಲ್ಲಿ ಯಾವುದೇ ಒಂದು ಥರದ್ದು ಒಂದು ಚರಂಡಿ ಇಲ್ಲ. ಒಂದು ಚರಂಡಿ ಮಾಡೋರೆ ಆ ಚರಂಡಿಯಲ್ಲಿ ನೀರಿಲ್ಲ, ಫುಲ್ಲು ಚರಂಡಿ ಮುಚ್ಚೋಗಿದೆ. ಮತ್ತು ದೇವಸ್ಥಾನಗಳಿಲ್ಲ, ಒಂದು ಅಂಗನವಾಡಿ ಇಲ್ಲ. ಇನ್ನು ನಮ್ಮೂರು ಹತ್ರ ಬಂದರೆ ಸ್ಕೂಲಲ್ಲಿ ಶೌಚಾಲಯಗಳಿಲ್ಲ, ಸ್ಕೂಲಲ್ಲಿ ಶೌಚಾಲಯ ಇಲ್ಲ. ಇನ್ನು ಇಂದಿರಾ ಗಾಂಧಿ ಕಾಲದಲ್ಲಿ ಅವರೆಲ್ಲರೂ ನಮ್ಮ ಭಾರತ ಏನು ಹೇಳ್ತಾ ಇದ್ದೆ ಅಂದರೆ ಶೌಚಾಲಯ ಮುಕ್ತ ಭಾರತ ಮಾಡಬೇಕು ಅಂತ ಹೇಳ್ತೈತೆ. ಆದರೆ ನಮ್ಮ ಭಾರತದಲ್ಲಿ ಶೌಚಾಲಯ ಮುಕ್ತ ಭಾರತ ಅಂತ ಹೇಳ್ತಾ ಇದ್ರು ಕೂಡ ನಮ್ಮ ಸ್ಕೂಲ್ಗಳಲ್ಲೇ ಶೌಚಾಲಯ ಇಲ್ಲ. ಇದನ್ನು ನಾನು ಕೆಲಸದಿಂದ ಬಂದಾಗ ನಾವು ಯಾವ ರೀತಿ ಓದಿ ವ್ಯವಸ್ಥೆ ಇತ್ತೋ ಅದೇ ರೀತಿ ವ್ಯವಸ್ಥೆ ಇದುವರೆಗೂ ಇದೆಯಲ್ಲ. 2020 ನಾವು 20ನೇ ಶತಮಾನದಲ್ಲಿದ್ವಿ, ಆದರೂ ಸಹ ನಮ್ಮ ಅಭಿವೃದ್ಧಿ ಆಗದೆ ಹಿಂಗೆ ಉಳ್ದೈತಲ್ಲ ಅಂತ ಹೇಳ್ಬಿಟ್ಟು ಜನಗಳಿಗೆಲ್ಲ ಮನವರಿಕೆ ಮಾಡಿಬಿಟ್ಟು ನೀವೆಲ್ಲ ಒಂದು ಕೈ ಜೋಡಿಸಿದ್ರೆ ನಾನು ನಿಂತ್ಕೊಂಡು ಇಡೀ ಎರಡೂರು ಮತ್ತು ಯಗ್ನಹಳ್ಳಿ ಮೂರೂರು ಅಭಿವೃದ್ಧಿ ಹತ್ತ ತಗೊಂಡು ಹೋಗ್ತೀನಿ, ನೀವೆಲ್ಲರೂ ಸೇರಿ ನನ್ನ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಂಡಾಗ ಎಲ್ಲ ಊರಿನ ಗ್ರಾಮಸ್ಥರು, ಮೂರೂರು ಯಗ್ನಹಳ್ಳಿ, ಬೋಯಿಪಾಳ್ಯ, ಈ ಮೂರೂರಿನ ಗ್ರಾಮಸ್ಥರು ನನ್ನ ಕೈ ಜೋಡಿಸಿದ್ದಾರೆ. ಇವತ್ತು ನನಗೆ ಸುಮಾರು ಒಂದು 35,000 ಸಂಬಳ ಬಂದರೂ ಸಹ ನಾನು ಕೆಲಸ ರಿಸೈನ್ ಮಾಡಿ ಊರಿನ ಅಭಿವೃದ್ಧಿಗೋಸ್ಕರ ಇವತ್ತು ಬಂದು ನಿಂತ್ಕೊಂಡಿದ್ದೀನಿ. ಜನರೆಲ್ಲ ಸೇರಿ ನನಗೆ ಸಪೋರ್ಟ್ ಮಾಡಿ ಈ ಸತಿ ತೆಂಗಿನ ಮರ ಮತ್ತು ಆಟೋಗೆ ಓಟ್ ಹಾಕಿ ನಮ್ಮ ಪುರುಷ ಸ್ತ್ರೀ ಸ್ಥಾನಕ್ಕೆ ಸುಚಿತ್ರಾ ಗೋಪಿನಾಥ್ ಅಕ್ಕ ಅವರು ನಿಂತ್ಕೊಂಡಿದ್ದಾರೆ. ಅವರು ಸಹ ನಾವಿಬ್ಬರು ಜೊತೆಗೂಡಿ ನಮ್ಮ ಮೂರೂರು ಅಭಿವೃದ್ಧಿಗೋಸ್ಕರ ನಾವು ಶ್ರಮ ಪಡ್ತೀವಿ. ನಮಗೇನು ಆಡಳಿತಕ್ಕೆ ಬಂದ ಮೇಲೆ 5 ವರ್ಷ ಇರುತ್ತೋ ನೆಕ್ಸ್ಟು ನಾವು ಓಟೆ ಕೇಳಬಾರ್ದು, ಅದೇ ಥರ ಅಭಿವೃದ್ಧಿ ಮಾಡಬೇಕು ನಾವು. ಯಾಕಂದರೆ ಬೇರೆ ಗ್ರಾಮ ಪಂಚಾಯತಿಗಳೆಲ್ಲ ನೋಡಿ ನನಗೆ ಕಣ್ಣೀರು ಬರುತ್ತೆ. ಯಾಕಂದರೆ ನಮ್ಮ ಈ ಮಶಾಣ ನೋಡಬೇಕು, ನಮ್ಮ ರುದ್ರಭೂಮಿಗಳು ಅವೆಲ್ಲ ಇವತ್ತು ಮುಚ್ಚೋಗಿದೆ. ನಮ್ಮೂರಲ್ಲಿ ಒಂದು ಕಾಂಪೌಂಡ್ ಇಲ್ಲ. ಕೆರೆ ತೋಡ್ಕೊಂಡು ತೋಡ್ಕೊಂಡು ಆ ಮಶಾಣನೇ ಮುಚ್ಚೋ ವ್ಯವಸ್ಥೆ ಬಂದೈತಿ ಇವತ್ತು. ಅದಕ್ಕೋಸ್ಕರ ಮತ್ತೆ ಈ ಕಡೆ ಪಕ್ಕದಲ್ಲಿ ಬ್ರಾಹ್ಮಣರು ಪಾಪ ಕಲ್ಯಾಣಿ ಒಂದು ಮಾಡ್ಕೊಂಡಿದ್ರು. ಮತ್ತೆ ಒಂದು ಅಲ್ಲಿ ಬ್ರಾಹ್ಮಣರು ಯಾರಾದರೂ ತೀರೋದ್ರೆ ಅವ್ರನ್ನ ಸುಡ್ತಾಯಿದ್ರು. ಆ ಜಾಗ ಕೂಡ ಇವತ್ತಿಲ್ಲ. ಊರಲ್ಲಿ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಇವ್ರದೇ ದರ್ಬಾರು ಅಂತ ನಡೀತೈತೆ ವ್ಯವಸ್ಥೆ. ಅದಕ್ಕೋಸ್ಕರ ಜನಗಳೆಲ್ಲ ಸೇರಿ ನಾನು ಮಾತಾಡಿ ಇವ್ರಿಗೆಲ್ಲ ಒಂದು ಪಾಠ ಮಾಡಬೇಕು, ಪಾಠ ಮಾಡಿ ಊರ ಅಭಿವೃದ್ಧಿ ಮಾಡಬೇಕು ಅಂತ ನಿಂತಿದ್ದೀನಿ. ದಯವಿಟ್ಟು ಎಲ್ಲರೂ ಸೇರಿ ಆಟೋ ಮತ್ತು ತೆಂಗಿನ ಗುರುತಿಗೆ ನೀವು ಮತ ನೀಡಿ 5 ವರ್ಷದ ಅಭಿವೃದ್ಧಿ ನೋಡಿ. ಮುಂದಿನ ವರ್ಷ ನಾವು ಓಟ್ ಕೇಳಬಾರ್ದು, ನೀವೇ ಬಂದು ಅಭಿವೃದ್ಧಿ ಮಾಡಿದ್ದೀರಾ, ನೀವೇ ಬಂದು ಅಭಿವೃದ್ಧಿ ಮಾಡಿದ್ದೀರಾ, ನೀವೇ ಬರ್ರಿ ಅಂತ ನೀವೇ ಕೇಳಬೇಕು.